ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಮೂರನೆಯ ಒಂದು ಪದ್ಯ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂಥದ್ದು ಕುಮಾರವ್ಯಾಸರು ರಚಿಸಿರುವಂಥದ್ದು. ಹಿಂದಿನ ವಿಡಿಯೋಗಳಲ್ಲಿ ಇಂದಿನ ಒಂದು ಪದ್ಯಗಳನ್ನು ನಾನು ಅದರ ಭಾವಾರ್ಥಗಳನ್ನು ಕೊಟ್ಟಿದ್ದೇನೆ. ಇನ್ನು ಹಿಂದೆ ಇರುವಂತಹ ಎರಡು ಪದ್ಯಗಳು ಅಂದರೆ ಮೊದಲನೇದು ಕದಳಿದ ಸಲಿಲಂ ತಿಳಿವಂದದೆ ಅನ್ನುವಂಥದ್ದು ಮತ್ತು ಒಂದು ವಚನಗಳು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಭಾವಾರ್ಥವನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಒಂದು ಪದ್ಯದ ಭಾವಾರ್ಥವನ್ನು ನೋಡೋಣ. ಆರಿಗುಸುರುವೆನ್ನ ಆರಸಾರುವೆನ್ನ ಆರಿಗೊರಲುವೆನು ಆರಿಗರುಹುವೆನು ಆರ ಬೇಡುವೆನು ಅಕಟ ಹೆಂಗಸು ಜನ್ಮವನ್ನು ಸುಡಲಿ ಘೋರಪಾತಕಿ ಎನ್ನವಲು ಮುನ್ನಾರು ನವೆದವರುಂಟು ಮರಣವು ಬಾರದೆ ಎಂದೊರಲಿದಳು ಬಸುರನ್ನು ಹೊಯ್ದು ಶಶಿವದನೆ ಅನ್ನುವಂತಹದ್ದು. ಈ ಒಂದು ಪದ್ಯದ ಒಂದು ಭಾವಾರ್ಥವನ್ನು ನೋಡೋದಾದರೆ ಇಲ್ಲಿ ಶಶಿವದನೆ ಅಂತಂದರೆ ದ್ರೌಪದಿಗೆ ಕರೆಯಲಾಗುತ್ತೆ, ಇಂದುಮುಖಿ ಅಂತಲೂ ಕೂಡ ಕರೀತಾರೆ. ಚಂದ್ರನಂತೆ ಕಾಂತಿಯುತವಾದಂತಹ ಮುಖವುಳ್ಳವಳಾದಂತಹ ದ್ರೌಪದಿಯು ತನಗಾದಂತಹ ಅನ್ಯಾಯವನ್ನು ಯಾರ ಬಳಿ ಹೋಗಿ ಹೇಳ್ಕೊಳ್ಳಿ, ತನಗೆ ಸಹಾಯ ಮಾಡುವಂತೆ ಯಾರನ್ನ ಬೇಡ್ಕೊಳ್ಳಿ, ಈ ಹಾಳ ಹೆಂಗಸು ಜನ್ಮ ಯಾಕಾದರೂ ನನಗೆ ದೊರಕ್ತೋ, ಯಾವ ಪಾಪ ಮಾಡಿದುದರಿಂದ ಹೆಂಗಸು ಜನ್ಮ ಬಂತೋ ಅಂತ ಹೇಳ್ಬಿಟ್ಟು ಈ ಮೊದಲು ನನ್ನಂತೆ ಯಾರೂ ಕೂಡ ದುಃಖವನ್ನು ಅನುಭವಿಸಿದ್ದಾರೆ, ಶಿವನೇ ನನಗೆ ಮರಣವಾದರೂ ಬರಬಾರ್ದೆ ಅಂತ ಹೇಳ್ಬಿಟ್ಟು ಹೊಟ್ಟೆಯನ್ನು ಹಿಸುಕೊಳ್ತಾ ಆಕೆ ಗೋಳಾಡ್ತಾಳೆ. ಹಾಗೆ ಮುಂದಿನದು ಯಮಸುತಂಗರಹುವೆನೆ ಧರ್ಮಕ್ಷಮಯ ಗರ ಒಡೆದಿಹುದು ಪಾರ್ಥನು ಮಮತೆಯುಳ್ಳವನೆಂಬನೇ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನ್ ಉಳಿದವರಿಬ್ಬರು ರಮಣರ್ ಅವರೀ ನಾಯ ಕೊಲಲೂ ಅಕ್ಷಮರು ನಿಸ್ಸಂದೇಹ ಎಂದಳು ತನ್ನ ಮನದೊಳಗೆ ಅನ್ನುವಂಥದ್ದು. ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದರೆ ಯಮಸುತನಿಗೆ, ಯಮಸುತ ಅಂತ ಹೇಳ್ಬಿಟ್ಟು ಧರ್ಮರಾಜನಿಗೆ ಕರೆಯಲಾಗುತ್ತೆ. ಅವನಿಗೆ ಹೇಳೋಣ ಅಂತಂದರೆ ಅವನಿಗೆ ಧರ್ಮ ಮತ್ತು ಕ್ಷಮೆ ಅನ್ನುವಂತಹ ಒಂದು ಗರ ಅಂದರೆ ಗ್ರಹ ತತ್ಸಮ ತದ್ಭವ ಪದಗಳು ಇವು ಹೊಡ್ಕೊಂಡಿದೆ, ದೆವ್ವ ಹಿಡಿದ್ಬಿಟ್ಟಿದೆ ಆ ಒಂದು ಧರ್ಮ ಮತ್ತು ಕ್ಷಮೆ ಅನ್ನುವಂತಹ ಒಂದು ದೆವ್ವ ಹಿಡಿದ್ಬಿಟ್ಟಿದೆ ಅಂತ ಹೇಳ್ತಾಳೆ. ಪಾರ್ಥನು ಪಾರ್ಥನು ಅಂದರೆ ಪಾರ್ಥ ಅಂತ ಹೇಳ್ಬಿಟ್ಟು ಅರ್ಜುನನಿಗೆ ಕರೆಯಲಾಗುತ್ತೆ. ಹಾಗೆ ಕುಂತಿಯ ಮಗ ಪೃಥೆ ಅಂತಲೂ ಕೂಡ ಕರೀತಾರೆ. ಮಮತೆಯುಳ್ಳವನು ಅಂತ ಹೇಳ್ಬಿಟ್ಟು ಅವನಲ್ಲಿ ಹೇಳೋಣ ಅಂತಂದರೆ ಅವನು ಕೂಡ ತಮ್ಮ ಅಣ್ಣನ ಆಜ್ಞೆಯಲ್ಲೇ ಭ್ರಮಿತನಾಗಿದ್ದೇನೆ. ಉಳಿದ ಇಬ್ಬರು ಅಂದರೆ ನಕುಲ ಸಹದೇವರು ನಿಸ್ಸಂದೇಹವಾಗಿಯೂ ಕೂಡ ಅವರು ಈ ನಾಯಿಯಾದಂತಹ ಕೀಚಕನಿಗೆ ನಾಯಿ ಅಂತ ಕೊಲ್ ಹೇಳ್ತಾರೆ. ಆ ನಾಯಿಯನ್ನು ಕೊಲ್ಲಲು ಕೂಡ ಇವರು ಶ್ ಅಕ್ಷಮರು ಅಂದರೆ ಶಕ್ತಿ ಇಲ್ಲದವರು ಅಂತ ಹೇಳ್ಬಿಟ್ಟು ಆಕೆ ತನ್ನ ಮನದೊಳಗೆ, ಯಾರು ದ್ರೌಪದಿ ತನ್ನ ಮನದೊಳಗೆ ಚಿಂತಿಸ್ಕೊಳ್ತಾಳೆ. ಮುಂದಿನದು ಎಲ್ಲರೊಳು ಕಲಿಭೀಮನೇ ಮಿಡುಕುಳ್ಳ ಗಂಡನು ಹಾನಿ ಹರಿಬಕೆ ನಿಲ್ಲದಂಗೈಸುವನು ಕಡುಹಿ ಹಾಳಿಯುಳ್ಳವನು ಕುಲ್ಲನ್ ಇವನ್ ಉಪಟಳವನಾತಂ ಗೆಲ್ಲುವನ್ ಹೇಳುವೆನು ಬಳಿಕ ಅವನಲ್ಲಿ ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ ಅಂತ ಹೇಳ್ಬಿಟ್ಟು ಇದರ ಒಂದು ಭಾವಾರ್ಥವನ್ನು ನೋಡೋದಾದರೆ, ದ್ರೌಪದಿಯು ಪಾಂಡವರಲ್ಲಿ ಕಲಿಭೀಮನೇ ಪೌರುಷವುಳ್ಳಂತಹವನು, ಇವನು ಸ್ವಾಭಿಮಾನಿ, ಕೆಚ್ಚುಗಳನ್ನು ಉಳ್ಳಂತಹವನು, ನನ್ನ ಕಷ್ಟಗಳ ನಿವಾರಿಸಲು ಕಾಳಜಿ ತೋರುವವನು, ದುಷ್ಟನಾದಂತಹ ಕೀಚಕನನ್ನು ಗೆಲ್ಲುವವನು. ಇವನ ಬಳಿ ನನ್ನ ಕಷ್ಟಗಳನ್ನು ಹೇಳ್ಕೊಳ್ಳೋಣ ಅಂದರೆ ಇವನಲ್ಲಿ ಕೆಚ್ಚು ಸಾಮರ್ಥ್ಯ ಇಲ್ಲದೇ ಇದ್ದರೆ ಘೋರವಾದಂತಹ ವಿಷವನ್ನು ನಾನು ಕುಡಿದ್ಬಿಡ್ತೇನೆ ಅಂತ ಹೇಳಿಬಿಟ್ಟು ಎಂದು ಅವಳು ನಿಶ್ಚಯಿಸ್ತಾಳೆ. ಮುಂದಿನದು, ಎಬ್ಬಿಸಲು ಭುಗಿಲೆಂಬನು ಮೆಣ್ ಒಬ್ಬಳೇ ಏತಕ್ಕೆ ಬಂದೆ ಮೋರೆಯ ಮಬ್ಬಿದುದು ಏಕೆ ಎಂದು ನನ್ನನ್ನು ಸಂತೈಸುವನೋ, ಸಾಮದಲ್ಲಿ ತಬ್ಬುವುದೋ ತಾ ಬಂದ ಬರವಿದು ನಿಬ್ಬರವಲ ಜನದ ಮನಕಿನ್ನೆಬ್ಬಿಸಿಯೇ ನೋಡುವೆನ್ ಎನುತ ಸಾರಿದಳು ವಲ್ಲಭನ ಅನ್ನುವಂಥದ್ದು. ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದರೆ, ಎಬ್ಬಿಸಲು ಕೋಪಗೊಳ್ಳುವನೋ? ಯಾರು ಭೀಮನನ್ನು ಎಬ್ಬಿಸಿದರೆ ಅವನು ಎಲ್ಲಿ ಕೋಪಗೊಳ್ತಾನೋ ಅನ್ನೋ, ಅಲ್ಲದೆ ಒಬ್ಬಳೇ ಏತಕ್ಕೆ ಬಂದೆ ಅಂತ ಕೇಳ್ತಾನೇನೋ, ಮುಖವೇಕೆ ಕೆಳಗುಂದಿದೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾನೋ, ಅಥವಾ ನನ್ನನ್ನು ಅರ್ಥ ಮಾಡಿಕೊಳ್ಳುವನೋ, ಕಾರಣವಿಲ್ಲದೆ ಸುಮ್ಮನೆ ಬರುವವಳಲ್ಲ ಅಂತ ಹೇಳ್ಬಿಟ್ಟು ಏನು ತಿಳ್ಕೊಳ್ತಾನೋ ಏನೋ, ಒಮ್ಮೆಯೇ ಎಬ್ಬಿಸಿ ಬಿಡುವೆನೋ ಅಂತ ಹೇಳ್ಬಿಟ್ಟು ತನ್ನ ಗಂಡನಾದಂತಹ ಭೀಮನ ಬಳಿ ಬಂದು ಆಕೆ ಹೇಳ್ತಾಳೆ. ಮುಂದಿನದು, ಮೆಲ್ಲ ಮೆಲ್ಲನೆ ಮುಸುಕ ಸಡಲಿಸಿ ಗಲ್ಲವನ್ನು ಹಿಡಿದು ಅಲುಗಲ್ ಅಪ್ರತಿಮ ಮಲ್ಲನೆದ್ದನು ನೋಡಿದನು ಪಾಂಚಾಲನಂದನೆಯ ವಲ್ಲಭಯ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ತುಳುವಿಲ್ಲದು ಸಿರು ಇರುಳೇಕೆ ಬಂದೆ ಲತಾಂಗಿ ಹೇಳೆಂದ. ನೋಡಿ, ಇಲ್ಲಿ ಅವಳು ದ್ರೌಪದಿ ಭೀಮನಲ್ಲಿಗೆ ಬರ್ತಾಳೆ. ಅವನನ್ನು ಹೇಗೆ ಎಬ್ಬಿಸ್ತಾಳೆ ಅಂದರೆ ಮೆಲ್ಲ ಮೆಲ್ಲನೆ ಅವನು ಮುಸುಕನ್ನು ಸರಿಸ್ಬಿಟ್ಟು ಗಲ್ಲವನ್ನು ಹಿಡಿದು ಅಲುಕಿಸಲು ಸರಿಸಾಟಿ ಇಲ್ಲದೆ ವೀರ ಮೆಲ್ಲನೆ ಎದ್ದಾಳ್ತಾನೆ. ಪಾಂಚಾಲನಂದನೆ ತನ್ನ ಸತಿಯನ್ನು ನೋಡಿ ನಿನ್ನ ಮುಖದಲ್ಲಿ ತಲ್ಲಣವೇಕೆ ತೋರ್ತಾ ಇದೆ ಅಂದರೆ ಭಯ ಹೆದರಿಕೆ ಏಕೆ ತೋರ್ತಾ ಇದೆ ಅಂತ ಹೇಳ್ಬಿಟ್ಟು ಬರಲು ಕಾರಣವೇನು, ತಡ ಮಾಡದೆ ಹೇಳು, ಈ ಇರುಳಲ್ಲಿ ಏಕೆ ಬಂದೆಲ್ಲ ತಾಂಗೆ ಅಂತ ಹೇಳ್ಬಿಟ್ಟು ದ್ರೌಪದಿಯನ್ನು ಭೀಮ ಪ್ರಶ್ನಿಸ್ತಾನೆ. ಇನ್ನು ಮುಂದಿನದು, ನಿನ್ನ ಹೆಗಲ ಅರೆಯಿಟ್ಟಿ ಬೆನ್ನಟ್ಟಿ ಅಡ್ಡಗಟ್ಟಿ ಕೀಚಕ ಕುನ್ನಿಯ ಒದೆದನು ರಾಜಸಭೆಯಲ್ಲಿ ನಿನ್ನ ವಂದಿಗರ್ ಇರಲು ಪರಿಭವವೂ ಉಚಿತವೇ, ತನಗೆ ಎನ್ನನವ ಬೆಂಬಳಿಯ ಬಿಡದು ನಾನಿನ್ನು ಬದುಕುವಳಲ್ಲ ಪಾತಕ ನಿನ್ನ ತಾಗದೆ ಮಾಣದೆನಲು ಈ ಭೀಮ ಕತಿಗೊಂಡ.
ನೋಡಿ, ಇಲ್ಲಿ ಭಾವಾರ್ಥವನ್ನು ನೋಡೋಣ. ನಿನ್ನೆ ಬೆಳಿಗ್ಗೆ ಕೀಚಕನೆಂಬಂತಹ ಕುನ್ನಿ, ನಾಯಿಯ ಮರಿಗೆ ಕುನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಕುನ್ನಿಯು ನನ್ನನ್ನು ಅಡ್ಡಗಟ್ಬಿಟ್ಟು ರಾಜ್ಯಸಭೆಯಲ್ಲಿ ಒದ್ದಿದ್ದಾನೆ. ನಿನ್ನಂಥ ಜೊತೆಗಾರ ಇರುವಾಗ ಈ ರಾ ಈ ರೀತಿಯಾದಂತಹ ಸೋಲು ಸರಿಯೇ? ನನ್ನನ್ನು ಅವನು ಬಿಡೋದಿಲ್ಲ, ನನ್ನ ಬೆನ್ನು ಹತ್ತಿದ್ದಾನೆ, ಇನ್ನು ನಾನು ಬದುಕೋದಿಲ್ಲ, ನನ್ನ ಸಾವಿನ ಪಾಪ ನಿನ್ನನ್ನು ಬಿಡುವುದಿಲ್ಲ ಅಂತ ಹೇಳಿದಾಗ, ಯಾರು ಹೇಳ್ತಾ ಇದ್ದಾರೆ? ದ್ರೌಪದಿ ಹೇಳಿದಾಗ ಭೀಮನು ಅತ್ಯಂತ ಕೋಪಗೊಳ್ತಾನೆ. ಮುಂದಿನದು, ರಮಣ ಕೇಳುಳಿದವರು ತನ್ನನ್ನು ರಮಿಸುವರು ಮನಾರ್ಥನೆ ನಿರ್ಗಮಿಸುವರು, ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು, ಮಮತೆಯಲ್ಲಿ ನೀನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಡು ಕುಠಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು. ಇದರ ಒಂದು ಭಾವಾರ್ಥವನ್ನು ನೋಡೋದಾದರೆ, ರಮಣ ಕೇಳು, ಉಳಿದವರು ನನ್ನನ್ನು ರಮಿಸರು, ಸಂತೋಷಪಡಿಸುವವರು, ಮಾನ ಅಪಮಾನದ ವಿಷಯ ಬಂದುಬಿಟ್ರೆ ದೂರ ಹೋಗ್ತಾರೆ. ಹಾಗಾಗಿ ನನ್ನೆಡೆಗೆ ಮಮತೆಯಿಂದ ನೋಡು, ನನಗೆ ಸಂತೋಷವಾಗುವಾಗೆ ವೈರಿಗೆ ಯಮನ ಕೊಡಲಿ ತೋರುವೆನೆಂದು ಮಾತು ಕೊಡು ಅಂತ ಹೇಳಿಬಿಟ್ಟು ಕೈ ಮುಗ್ದು ಕೇಳ್ಕೊಳ್ತಾಳೆ. ಕಲಹ ಕಾದೊಡೆ ನಾವು ರಮಿಸುವರುಳಿದವರು ಬಳಿಕೇನು ಗಾದೆಯ ಬಳಕೆ, ಕೆಲಬರು ಗಳಿಸಿದೊಡೆ ಕೆಲಬರುಂಡು ಜಾರುವರು, ಅಳುಕಿ ನಡೆಯುವವರಲ್ಲ ನಿನ್ನಯ ಅಳಿವು ಹರಿಭವ, ಹೇಳಿ ಚಿತ್ತವ ತಿಳಿಹಿಕೊಂಬುದು ನಾವು ಭೀತರು ಧರ್ಮಜನ ಹೊರಗೆ. ನೋಡಿ, ಇಲ್ಲಿ ಭೀಮ ಈ ಮಾತನ್ನು ಹೇಳ್ತಾರೆ. ಹೋರಾಟಕ್ಕೆ ಆದರೆ ನಾನು, ಪ್ರೀತಿಗಾದರೆ ಉಳಿದಂತಹವರು, ಅಂದರೆ ಉಳಿದ ಪಾಂಡವರನ್ನು ಕುರಿತು ಇವನು ದ್ರೌಪದಿ ಎದುರಿಗೆ ಹೇಳ್ತಾನೆ. ಕೆಲವರು ಗಳಿಸಿದರೆ ಇನ್ನು ಕೆಲವರು ಉಂಡು ನಿದ್ರಿಸುವರು ಅನ್ನುವಂತಹ ಒಂದು ಗಾದೆ ಮಾತಿನಂದರೆ ಯಾವುದಕ್ಕೂ ಕೂಡ ಹೆದರಿ ನಡೆಯುವವರಲ್ಲ. ನಿನ್ನ ಮಾತುಗಳು ನನ್ನ ಕರ್ತವ್ಯವನ್ನು ತಿಳಿಸಿದರೂ ಕೂಡ ಧರ್ಮಜನ ಜೊತೆ ಇರೋದಕ್ಕೆ ಅವನ ಮಾತು ಮೀರಲು ಹೆದರಿಕೆ ಆಗ್ತದೆ ಅಂತ ಹೇಳ್ಬಿಟ್ಟು ಅವನು ದ್ರೌಪದಿಯ ಎದುರಿಗೆ ಹೇಳ್ತಾನೆ. ಹೆಂಡತಿಯ ಹರಿಬದಲಿ ಯೊಬ್ಬನೆ ಗಂಡು ಗೂಸು ವೈರಿಯನು ಕಡಿ ಕಂಡವನು ಮಾಡುವನು ಮೇಣ್ ತನ್ನೊಡಲ ನಿಕ್ಕುವನು, ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳನ್ನಾಳಲಾರಿರಿ, ಗಂಡರೋ ನೀವು ಬಂಡರೋ ಹೇಳೆಂದಳು ಇಂದುಮುಖಿ. ನೋಡಿ, ಇಲ್ಲಿ ದ್ರೌಪದಿ ಭೀಮನ ಈ ಮಾತುಗಳನ್ನು ಕೇಳಿ ಮುಂದೆ ಈ ಒಂದು ಮಾತುಗಳನ್ನು ಹಾಳ್ತಾಳೆ, ಹೇಳ್ತಾಳೆ. ಹೆಂಡತಿಯ ಮಾನವನ್ನು ಕಾಪಾಡುವುದು ಗಂಡನ ಕರ್ತವ್ಯ. ಒಬ್ಬ ಗಂಡನಾದರೂ ಸರಿ ಹೆಂಡತಿಯ ಮಾನರಕ್ಷಣೆ ಬಂದಾಗ ಆತನು ಆತನನ್ನು ಕಡಿದು ತುಂಡು ಮಾಡಿಯಾದರೂ ಅಥವಾ ತಾನೇ ಮರಣ ಹೊಂದಿಯಾದರೂ ಕೂಡ ಹೆಂಡತಿಯ ಮಾನವನ್ನು ಉಳಿಸುವಂತಹ ಕೆಲಸ ಮಾಡ್ತಾನೆ. ಈ ಕಾರ್ಯದಲ್ಲಿ ಒಬ್ಬ ಗಂಡನಾದರೂ ಇದ್ದೀರಾ, ಇಷ್ಟು ಈ ಒಂದು ಕರ್ತವ್ಯವನ್ನು ಮಾಡೋದ್ರಲ್ಲಿ ನೀವು ಒಬ್ಬ ಗಂಡಾದರೂ ಇದ್ದೀರಾ, ಐದು ಜನರಲ್ಲಿ ವೈರಿಯನ್ನು ಕಡಿದು ತುಂಡು ತುಂಡು ಮಾಡುವವನು ಯಾರು? ಗಂಡರು ಐವರು, ನನಗಿರುವಂಥವರು ಐದು ಜನ ಗಂಡಂದರು, ಇವರೆಲ್ಲ ಮೂರು ಲೋಕಕ್ಕೆ ಹೆಸರಾಂತ ವೀರರು. ಆದರೆ ನನ್ನೊಬ್ಬಳನ್ನು ಮಾನವನ್ನು ರಕ್ಷಿಸಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ಆಳಲಾರಿರಿ, ಗಂಡಂದಿರಾ ನೀವು, ಗಂಡರೋ ಇಲ್ಲ ಬಂಡರೋ ಹೇಳು ಅಂತ ಹೇಳ್ಬಿಟ್ಟು ಹಿಂದುಮುಖಿ ಅಂದರೆ ದ್ರೌಪದಿ ಭೀಮನನ್ನು ಪ್ರಶ್ನಿಸ್ತಾಳೆ. ಮುಂದಿನದು, ಹೆಣ್ಣು ಹರಿಬ ಕೋಸುಗವೇ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದನೆಂದು ನುಡಿವರು ಕುಜನರಾದವರು ಅಣ್ಣನವರಿಗೆ ದೂರುವುದು ನಾವುಣ್ಣದರಿಯುವು ರಾಯನಾಜ್ಞೆಯ ಕಣ್ಣಿಯಲಿ ಬಿಗಿ ಬಡೆದು ಕೆಡೆದೆವು ಕಾಂತೆ ಕೇಳೆಂದ. ಆ ಮಾತಿಗೆ ಮತ್ತೆ ಭೀಮ ಮಾತಾಡ್ತಾನೆ, ಹೆಣ್ಣಿನ ಮಾನರಕ್ಷಣೆ ಕಾರ್ಯಕ್ಕೋಸ್ಕರವಾಗಿಯೇ ತಮ್ಮಣ್ಣ ಆಜ್ಞೆಯನ್ನು ಮೀರ್ಬಿಟ್ಟ ಅಂತ ಹೇಳ್ಬಿಟ್ಟು ಕುಂತಿಯ ಮಗ ಬದುಕ್ದ ಅಂತ ಹೇಳ್ಬಿಟ್ಟು ಕೆಟ್ಟವರು ಮಾತನಾಡ್ತಾರೆ. ಅಣ್ಣನವರ ಬಳಿ ನಿನ್ನ ಕಷ್ಟ ಹೇಳ್ಕೋ, ನಾವೆಲ್ಲ ಧರ್ಮರಾಯನ ಆಜ್ಞೆ ಎಂಬಂತಹ ಒಂದು ಕಣ್ಣಿಯಲ್ಲಿ ಅಂದರೆ ಹಗ್ಗದಲ್ಲಿ ಕಟ್ಟಾಕೊಂಡ್ಬಿಟ್ಟಿದ್ದೇವೆ, ನಾನು ಜೀರ್ಣಿಸಿಕೊಳ್ಳಲಾಗದಂತಹ ಬೆಂಕಿ ಇದು, ಅಂದರೆ ಈ ಒಂದು ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಭೀಮ ದ್ರೌಪದಿಗೆ ಹೇಳ್ತಾನೆ. ಮುಂದಿನದು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಭಂಗಿತರು ಭುವನದೊಳಿನ್ನು ಜನಿಸಲು ಬೇಡ ಗಂಡರು ಭೀಮ ಸನ್ನಿಭರು ಎನ್ನವಲು ಪಾಂಡವರೋಲು ಸಂಪನ್ನ ದುಃಖಿಗಳಾರು ನವೆದರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹಲುಬಿದಳು. ಈ ಒಂದು ನುಡಿ, ಈ ಒಂದು ಭಾವಾರ್ಥವನ್ನು ನೋಡೋಣ. ಭೀಮನ ಮಾತಿಗೆ ಉತ್ತರವನ್ನು ಕೊಡ್ತಾಳೆ ದ್ರೌಪದಿಯು. ಇನ್ನು ಮುಂದೆ ನನ್ನಂತೆ ಅವಮಾನಿತರಾಗುವಂತಹ ನಾರಿಯರು ಈ ಭೂಮಿಯಲ್ಲಿ ಹುಟ್ಟಿದೇ ಇರಲಿ, ಭೀಮನಂಥ ಬಲಶಾಲಿ ಗಂಡಂದರಿದ್ರೂ ನನ್ನಂತೆ ಪಾಂಡವರಂತೆ ದುಃಖಿಗಳು ಅವಮಾನಿತರಾದವರು ಯಾರಿದ್ದಾರೆ ಅಂತ ಹೇಳಿಬಿಟ್ಟು ಅವಳು ಅಲ್ಕೊಳ್ತಾಳೆ, ತನ್ನಷ್ಟಕ್ಕೆ ತಾನೇ ಅಂದ್ಕೊಳ್ತಾಳೆ. ಮಂದೆಗಿಳಿಸಿದ ಪಾಪಿ ಕೌರವನಂದು ಮುಂದೆಲೆ ಬಿಡಿದು ಸೈಂಧವ ಬಂದು ಬಳಿಕ ಅರಣ್ಯವಾಸದೊಳೆನ್ನನು ವೈದ ಇಂದು ಕೀಚಕ ನಾಯ ಕಾಲಲ್ ಕಾಲಲಿ ನೊಂದೆ ನಾನೀ ಮೂರು ಬಾರಿಯೇ ಬಂದ ಭಂಗವೇ ಸಾಕೆನುತ ಬಸವಳಿದಳಿಂದು ಮುಖಿ. ನೋಡಿ, ಇಲ್ಲಿ ದ್ರೌಪದಿ ಮೂರು ಬಾರಿ ಅವಮಾನಕ್ಕೊಳಗಾಗಿರ್ತಾಳೆ. ಆ ಮೂರು ಅವಮಾನಕ್ಕೊಳಗಾದಂತಹ ಒಂದು ಪ್ರಸಂಗವನ್ನು ಇಲ್ಲಿ ಹೇಳ್ತಾಳೆ. ಒಂದು ಕೌರವನು ನನ್ನನ್ನು ಸಭೆಗೆ ಎಳೆಸಿ ತಂದು ಅವಮಾನ ಮಾಡ್ದ, ಅಂದರೆ ವಸ್ತ್ರಾಪಹರಣವನ್ನು ಮಾಡಿರುವಂಥದ್ದೇ ಇರ್ಬೋದು. ಅರಣ್ಯದಲ್ಲಿದ್ದಾಗ ಸೈಂಧವ ಅಂದರೆ ಜಯದ್ರಥ ಏನು ಮಾಡ್ತಾನೆ, ಆಕೆಯನ್ನು ಎಳೆದೊಯ್ದಿರ್ತಾನೆ. ಹಾಗೆ ಕೀಚಕನೆಂಬ ನಾಯಿ ನನ್ನನ್ನು ಕಾಲಿನಿಂದ ಒದ್ದು ನೋಯಿಸ್ಬಿಟ್ಟ ಸಭೆಯಲ್ಲಿ ಅಂತ ಹೇಳ್ತಾಳೆ. ಈ ಮೂರು ಬಾರಿಯೂ ಅವಮಾನ ಹೊಂದಿದ್ದೇನೆ, ನನಗಿನ್ನೂ ಜೀವನ ಸಾಕಾಗಿದೆ. ಬಸವಳಿದಳು ಇಂದು ಮುಖಿ ಅಂದರೆ ಅವಳು ಬೇಸರಗೊಳ್ತಾಳೆ. ಮುಂದಿನದು, ಕಾಲಯಮ ಕೊ ಕೆರಳಿದೊಡೆ ಮುರಿವ ಹೆಚ್ಚಾಳುತನದವರು ಎನ್ನನು ಒಬ್ಬಳನ್ನಾಳಲಾರಿರಿ ಪಾಪಿಗಳಿರ ಅಪಕೀರ್ತಿಗಳು ಕಿರಲ ತೋಳ ಹೊರೆ ನಿಮಗೇಕೆ ಭೂಮಿಪಾಲ ವಂಶದೊಳು ಉದಿಸದಲೇತಕೆ ಕೂಳುಗೇಡಿಂಗೆ ಒಡಲ ಹೊರುವಿರಿ ಎಂದಳು ಇಂದುಮುಖಿ.
ಪಂಚಪಾಂಡವರನ್ನು ಕುರಿತು ದ್ರೌಪದಿ ಈ ರೀತಿಯಾಗಿ ಹೇಳ್ತಾಳೆ.
ಕಾಲಯಮನೇ ಕೋಪಗೊಂಡರು ಕೂಡ ಯುದ್ಧಕ್ಕೆ ಬಂದರೂ ಅವನನ್ನು ಸೋಲಿಸುವಂತಹ ಬಿಲ್ವಿದ್ಯಾ ಪರಿಣಿತ ಹೊಂದಿದವರು ನೀವು ನನ್ನೊಬ್ಬಳನ್ನು ಆಳಲಾರಿರಿ. ಪಾಪಿಗಳ ತೋಳ್ಬಲ ನಿಮಗೇಕೆ? ನೀವೇಕೆ ರಾಜವಂಶದಲ್ಲಿ ಹುಟ್ಟಿದ್ದೀರಿ? ಹೊಟ್ಟೆ ಹೊರೆಯುವುದಕ್ಕಾಗಿ ಜನ್ಮವೆತ್ತಿದ್ದೀರಿ ಅಂತ ಹೇಳಿಬಿಟ್ಟು ದ್ರೌಪದಿ ಇಂದುಮುಖಿ ಹೇಳ್ತಾಳೆ. ಎನಲು ಕಂಬನಿ ತುಂಬಿದನು ಕಡು ನೆನೆದು ಅಂತಃಕರಣ ರೋಷದ ಘನತೆ ಹೆಚ್ಚಿತು ಹಗೆಗಳನ್ನು ಹಿಂಡಿದನು ಮನದೊಳಗೆ ತಾನು ಪುಳಕವು ಬರಿಸಿ ಮೆಲ್ಲನೆ ವನಿತೆಯನ್ನು ತೆಗೆದಪ್ಪಿದನು ಕಂಬನಿಯ ತೊಡೆದನು ಸೆರಗಿನಲ್ಲಿ ಕಲಿ ಭೀಮ ಮಾನಿನಿಯ ನುಡಿ. ಆ ದ್ರೌಪದಿ ಮಾತನಾಡಿದಂತಹ ಮಾತುಗಳನ್ನು ಕೇಳಿ ಅವನಿಗೆ ಅತ್ಯಂತ ಕೋಪ ಬರುತ್ತೆ. ಹಾಗೆ ಆ ದ್ರೌಪದಿಯನ್ನು ನೋಡಿ, ದ್ರೌಪದಿಯ ಮಾತನ್ನು ಕೇಳಿಬಿಟ್ಟು ಮನ ಕರಗಿ ಕಣ್ಣೀರು ಹಾಕಿದಂತಹ ಭೀಮನಲ್ಲಿ ರೋಷ ಹೆಚ್ಚಿ ಮನಸ್ಸಿನಲ್ಲಿಯೇ ವೈರಿಗಳನ್ನು ಹಿಂಡ್ತಾನೆ. ಅಲ್ಲದೆ ದ್ರೌಪದಿಯನ್ನು ಅಪ್ಪಿ ಅವಳ ಕಣ್ಣೀರನ್ನು ತನ್ನ ಬಟ್ಟೆಯಿಂದ ಒರೆಸ್ತಾನೆ. ಕರುಳನೇ ವರಿಸಿದನು ಗಲ್ಲವನ್ನು ಒರೆಸಿ ಮುಂಡಾಡಿದನು ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ ಅರಸಿ ಬಿಡು ಬಿಡು ಕಾ ಖತಿಯನ್ನು ವಿಸ್ತರಿಸಲೇಕೆ ಎಮ್ಮಣ್ಣನಾಜ್ಞೆಯ ಗೆರೆಯ ದಾಂಟಿದೆನು ದಾಂಟಿದೆನು ಹೋಗೆಂದನು ಆ ಭೀಮ. ನೋಡಿ ಲೇ ಏ ಒಂದು ಭಾವಾರ್ಥವನ್ನು ನೋಡೋಣ. ಮುಂಗುರಳನ್ನು ನೇವರಿಸಿ ಗಲ್ಲವನ್ನು ಒರೆಸಿ ಮುದ್ದಾಡ್ತಾನೆ. ಮಂಚದ ಬದಿಯಲ್ಲಿದ್ದಂತಹ ನೀರಿನ ಪಾತ್ರೆಯನ್ನು ತೆಗೆದುಕೊಂಡು, ಗಿಂಡಿ ಅಂತಾರೆ ಅದನ್ನು, ಅದನ್ನು ತೆಗೆದುಕೊಂಡು ಅವಳ ಮುಖಕಮಲವನ್ನು ತೊಳೆದು ಭೀಮನು, ರಾಣಿ ನಿನ್ನ ಕೋಪವನ್ನು ಬಿಡು, ಹೆಚ್ಚಿಗೆ ಮಾತೇಕೆ, ಈಗ ನಮ್ಮ ಅಣ್ಣನ ಆಜ್ಞೆಯ ಗೆರೆಯನ್ನು ದಾಟ್ಬಿಟ್ಟೆ, ಹೋಗು ಅಂತ ಹೇಳ್ಬಿಟ್ಟು ಭೀಮ ದ್ರೌಪದಿಯನ್ನು ಕುರಿತು ಹೇಳ್ತಾನೆ. ಮುಂದಿನದು ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡುವೆನು ನಮ್ಮ ನರಿದೊಡೆ ಕೌರವ ವ್ರಜವ ಕುಸಿದರಿವೆನು ಭೀಮ ಕಷ್ಟವನೆಸಗಿದನು ಹಾ ಎಂದರಾದೊಡೆ ಮುಸುಡನು ಅಮರಾದ್ರಿಯಲ್ಲಿ ತೇವೆನು ದೇವಸಂತತಿಯ. ಇಲ್ಲಿ ಭೀಮ ಮಾತಾಡ್ತಾನೆ, ಕೀಚಕನ ಹೊಟ್ಟೆಯನ್ನು ಬಗಿತೇನೆ, ಏನಾದರೂ ಮಿಸ್ಕಾಡಿದರೆ ವಿರಾಟನ ವಂಶದ ಹೆಸರನ್ನೇ ಅಳಸಾಕ್ಬಿಡ್ತೇನೆ. ಅಜ್ಞಾತವಾಸದಲ್ಲಿರುವಂತಹ ನಮ್ಮನ್ನು ಈ ಕಾರ್ಯದಿಂದ ದುರ್ಯೋಧನನು ಗುರುತಿಸಿದರೆ ಅವರ ಸಮೂಹವನ್ನೇ ಚೂರು ಚೂರಾಗಿ ಕತ್ತರಿಸ್ಬಿಡ್ತೇನೆ. ನಾನು ಮಾಡಿದ್ದು ತಪ್ಪು ಅಂತ ದೇವತೆಗಳೇನಾದರೂ ಹೇಳಿದರೆ ಅಮರಾದ್ರಿಯಲ್ಲಿ ಅವರ ಮುಖವನ್ನು ಉಜ್ಜುವೆನು ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾನೆ. ಇಷ್ಟು. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಒಂದು ಪದ್ಯದ ಭಾವಾರ್ಥವಾಗಿತ್ತು.
ಮುಂದಿನ ಒಂದು ಪದ್ಯದ ಭಾವಾರ್ಥವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.